Hi friends,
ಎಲ್ಲರೂ ಯಾವ ರೀತಿ ಎಳ್ನೀರು ಕೆಚ್ಚಿಸ್ಕೊಂಡು ಕುಡಿತಾವ್ರೆ. ಗೈಸ್, ಎಷ್ಟು ಸಾಮಾನು ಬೇಕು ಖಾರದ ಪುಡಿ ಮಾಡ್ಕೋತೀವಿ ಅಂದ್ರೆ ಮಿನಿಮಮ್ ಅಂದ್ರೆ ಒಂದ್ ವರ್ಷಕ್ಕಾಗೋಷ್ಟು ನಾವು ಮಾಡ್ಕೊಳ್ತೀವಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಮ್ಮ ಊರಿನಲ್ಲಿ. ಸೊ ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ. ಆ್ಯಂಡ್ ಒಂದು ಟಿಪಿಕಲ್ ಹಳ್ಳಿ ಲೈಫ್ ಯಾವ ರೀತಿ ಇರುತ್ತೆ ಅಂತ ಇವತ್ತು ತೋರಿಸ್ತೀನಿ ಬನ್ನಿ. ಒಂದಿನ ಕ್ಯಾಪ್ಚರ್ ಮಾಡೋಣ, ಏನೇನು ಮಾಡಿದ್ವಿ, ಹೇಗಿತ್ತು ಅಂತೆಲ್ಲ ನಮ್ಮ ಮಕ್ಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದನ್ನು. ಅದು ನಿಜವಾಗ್ಲೂ ಹಳ್ಳಿ ಜೀವನ ಅಂತೂ ಸೂಪರ್ ಅಂತ ಹೇಳ್ಬೋದು. Because ತುಂಬ ಪ್ರಶಾಂತತೆ ಆ್ಯಂಡ್ ಎಲ್ಲ ವಿಚಾರದಲ್ಲೂ ಅಷ್ಟೇ ಹಳ್ಳಿ ಬೆಸ್ಟ್ ಅಂತಲೇ ಹೇಳ್ಬೋದು. ಸಿಟಿ ಲೈಫ್ಗಿಂತ ಆ ಸ್ಟ್ರೆಸ್ಫುಲ್ ಲೈಫು ಯಾರಿಗೆ ಬೇಕು ನಿಜವಾಗ್ಲೂ. ಒಂದು ತಿಂಗ್ಳಿಗಾದ್ರೂ ಒಂದ್ಸಲ ನಾವು ಬರ್ತೀವಿ, ಒಂದು ಆರಾಮಾಗಿ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀವಿ. ನೋಡಿ, ನನ್ನ ಸುತ್ತ ಇದೆ ನಮ್ಮ ಗದ್ದೆ, ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ, ಫುಲ್ಲು ಗ್ರೀನರಿ. ಇಲ್ಲಿ ಬಂದು ಒಂದಷ್ಟು ಅವರ್ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಡೇನ ಎಂಡ್ ಮಾಡೋದು. ಸೊ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ವಾಚ್ ಮಾಡಿ, ಎಲ್ಲೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ I hope regular ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ಇತ್ತೀಚೆಗಂತೂ ವೀಡಿಯೋಸ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ ಕೆಲಸ ಈ ಕೆಲಸ, ಹುಷಾರಿಲ್ಲ, ಇದೇ ರೀತಿ ರೀಸನ್ಸ್ಗಳಾಗ್ಬಿಟ್ಟಿದೆ. ಸೊ ಇನ್ಮೇಲೆ ವೀಡಿಯೋಸ್ಗಳನ್ನ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. And keep watching and subscribe ಮಾಡ್ಕೊಳ್ಳಿ ಎಲ್ಲರೂ. ಗೈಸ್, ನೋಡಿದ್ರಲ್ಲ ಖಾರದ ಪುಡಿ ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಪ್ರಾಸೆಸ್ನ ನಾನು ವಿಡಿಯೋ ಕಂಟಿನ್ಯೂಷನಲ್ಲಿ ತೋರಿಸ್ತೀನಿ. ಯಾಕೆಂದರೆ ಹಳ್ಳಿಗಳ ಕಡೆ ಮಾಡೋದಂತೂ ಅಷ್ಟು ರುಚಿಯಾಗಿರುತ್ತೆ. ಸೊ ಅದು ಕಂಪ್ಲೀಟ್ ಪ್ರಪೋರ್ಷನ್ ಎಲ್ಲ ಹೇಳ್ತೀನಿ. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ನಾವೀಗ ಗದ್ದೆ ಹತ್ರ ಬಂದಿದ್ದೀವಿ. ನಾನು, ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಗದ್ದೆ ಹತ್ರ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿ ನೆಕ್ಸ್ಟು ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದು. ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸಿಟಿಗೆ ಕಂಪೇರ್ ಮಾಡಿದ್ರೆ ಅಲ್ವಾ. ನಮ್ಮೂರು ಬಂದು mandya ಜಿಲ್ಲೆ maddur ತಾಲೂಕು, ಇಲ್ಲೇ ಪಕ್ಕದಲ್ಲಿ ಗೊರವನಹಳ್ಳಿ ಅಂತ ಅದೇ ನಮ್ಮೂರು. ಸೊ ಅಲ್ಲಿಗೆ ನಾವು ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ತೋರಿಸ್ತೀನಿ ಬನ್ನಿ nature ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ. ಈವ್ನಿಂಗ್ I think ಈಗ ಅರೌಂಡ್ 5-5:30 ಆಗಿದೆ ಅಂತ ಅನಿಸುತ್ತೆ.
ಆ್ಯಂಡ್ ಒಂದು ನವಿಲು ಕೂಡ ನಮಗೆ ನೋಡೋದಕ್ಕೆ ಸಿಕ್ತು ಗದ್ದೆ ಹತ್ರ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಗದ್ದೆನಲ್ಲಿ ಆಲ್ಮೋಸ್ಟ್ mandya ಸೈಡೆಲ್ಲ ಕಬ್ಬು, ಭತ್ತ ಇದನ್ನೇ ಜಾಸ್ತಿ ಬೆಳೆಯೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಬ್ಬು. ಆ್ಯಂಡ್ ಸ್ವಲ್ಪ ಬಾಳೆನೂ ಕೂಡ ಹಾಕಿದ್ದೀವಿ. ಅಲ್ಲಿಗೆ ಹೋಗೋಣ ಇವಾಗ, ಯಾವ ರೀತಿ ಬಂದಿದೆ ಏನು ಅಂತ ನೋಡೋಣ. ತುಂಬ ಚಿಕ್ಕ ಗಿಡ ಇದ್ದಾಗ ಹೋಗಿದ್ದು, ಇವಾಗ ಹೋಗ್ಬೇಕು ಯಾವ ರೀತಿ ಇದೆ ಅಂತ ನೋಡೋಕ್ಕೆ. ಇಲ್ಲಿ ಸಿಗೋ ಫ್ರೆಶ್ ಗಾಳಿ, ವಾತಾವರಣ ನಿಜವಾಗ್ಲೂ ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ ಬೆಂಗಳೂರಲ್ಲಿ. ಪ್ರತಿ ಸಲ ನಾವು ಊರಿಗೆ ಬಂದಾಗಲೂ ಒಂದು 10 ನಿಮಿಷನಾದ್ರು ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೋಗ್ತೀವಿ. ಹಾಂ ಆಯ್ತು.
ಕುಡಿ ಹೆಂಗಿದ್ರು ಅನೇಕ ಅರ್ಧ ಆಗೋಗೋದು ಅಲ್ಲಿ ಗೌರಿ ಮೇಲೆ ಬೀಳ್ಬಾರ್ದು ಅಂತ ಕೈ ಕೊಟ್ಟೆ.
ಅದು ಬಿದ್ದ ತಕ್ಷಣ ಹೊಡೆದೈತಾ? ಸೊ ಗೈಸ್ ನೋಡಿ, ಇಲ್ಲಿ ನಮ್ಮ ಮಕ್ಕಳು ಎಲ್ರು ಯಾವ ರೀತಿ ಎಳ್ನೀರ್ ಕೆಚ್ಚಿಸ್ಕೊಂಡು ಕುಡಿತಾವ್ರೆ. ಹೆಂಗೈತೆ ಎಳ್ನೀರ್ ಟೇಸ್ಟು? ಇನ್ನು ಕುಡ್ದೇ ಇಲ್ಲ?
ಈಗಲ್ಲ, ಆಮೇಲೆ ಕುಡಿಯುವಾಗ ಮಾಡಿ
ಒಂದಲ್ಗ ಸೊಪ್ಪು ಸಿಕ್ಕಿದೆ ಅಂತ ಹೇಳು.
ಹಾ ನೋಡಿ, ಒಂದಷ್ಟು ಒಂದಲ್ಗ ಸೊಪ್ಪು ಕೂಡ ಸಿಕ್ಕೈತೆ.
ಕುಡಿಯುವಾಗ.
ಆರೋಗ್ಯಕ್ಕೂ ತುಂಬಾ ಒಳ್ಳೇದು ಸೊಪ್ಪು.
ಅನಿಕಾ
ಎಳ್ನೀರ್ ಕೆಚ್ತಾವ್ರೆ ಇಲ್ಲಿ.
ಏನಮ್ಮ
ಯಾವ ಎಳ್ನೀರ್ ಇದು?
ನಾವ್ ಹೇಳಿರಂದ್ರೆ ಗ್ರೀನ್ ಮಾಮ್ ಎಂದೇಳಿರೋದು.
ಕೆಂದೆಳ್ನೀರು ಏನ್ ಹೇಳ್ತಾರೆ ಕಣ್ರಿ. ಹೌದು, ಇದು
ಯಾರು ಕುಡಿತೀರಿ ಈಗ?
ಬೆಂಗಳೂರಲ್ಲಿ ಎಷ್ಟು ಒಂದ್ ಎಳ್ನೀರು?
ಇದ್ಯಾಕಲ್ಲ 60 70.
ಬೆಂಗಳೂರಲ್ಲಿ 60-70 ರೂಪಾಯಿಗೆ ಎಷ್ಟು ನೋಡಿ.
ಮೈಸೂರಲ್ಲೂ ಹಂಗೇನೆ.
ಹಳ್ಳಿಗ್ ಬಂದ್ರೆ
ಇದು ನಮ್ಮದೇ ಒಂದು ಜಮೀನಲ್ಲಿ ಕಿತ್ತಿರುವಂತದ್ದು ಫ್ರೆಶ್ ಎಳನೀರು, ತುಂಬಾ ಚೆನ್ನಾಗಿರುತ್ತೆ.
ಹಿಡ್ಕೊ ಹಿಡ್ಕೊಳಕ್ ಕೆಳಗ್ ಮಡಗು.
ಫ್ರೆಶ್.
ಕಾಲ್ ಮೇಲೆ ತಕ್ಬಿಟ್ಲು ಅನಿತಾ.
ಬನ್ನಿ ಈಗ ಯಾವ ತರ ಇರುತ್ತೆ ಅಂತ ಕುಡಿಯೋಣ. ಹಾ ಹೇಳಿ, ಯಾರಿಗೆ ಬೇಕೀಗ ಫಸ್ಟು?
ತಾಳಿ ಅವ್ರು ಸಾಕು.
ಹಂಗೈತೆ ಅಮ್ಮ ಎಳ್ನೀರ್ ಟೇಸ್ಟು? ಸೂಪರ್.
ಸ್ಟ್ರಾ ಬೇಕಾ? ಹಂಗೆ ಕುಡಿತೀಯಾ? ಹಂಗೆ ಬೇಕಾ? ಸ್ಟ್ರಾ ಬೇಕಾ? ಪೈಪ್ ಬೇಕಾ? ಹಾ, ಪೈಪ್ ಆಮೇಲೆ ಬೆಂಗಳೂರಲ್ಲಿ.
ಕುಡಿ ಕುಡಿ ಆಯ್ತು.
ಯಾ ಹೋಗ್ವಾ ಹೋಗ್ಮಾ.
ವೆದರ್ ಅಂತೂ ತುಂಬಾ ಚೆನ್ನಾಗೈತೆ. ನವಿಲುಗಳಲ್ಲಿ ಒಂದು ಕಾಣ್ತಾ ಇಲ್ಲ.
ಅಲ್ಲಿ ಕುತ್ಕೊಂಡು ಹೋಗಿ.
ಸಾಕು ಬಿಡು. ನಮ್ ಗದ್ದೆ ಎಳ್ನೀರು.
ಕುಡೀರಿ.
ಇದು ಗದ್ದೆಗೆ ಹೋಗೋದಕ್ಕಿಂತ ಮುಂಚೆ ತಗೊಂಡಂಥ ವಿಡಿಯೋ ಕ್ಲಿಪ್ಪಿಂಗ್ಸು. ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಹಾಸಿಗೆನ ಒಣಗೋಕ್ಕೆ ಅಂತ ಆಚೆ ಹಾಕಿದ್ವಿ. ಸೊ ಅದನ್ನೇ ಆಟ ಸಾಮಾನು ಮಾಡಿಕೊಂಡು ಎಲ್ಲರೂ ಆಟ ಆಡ್ತಾಯಿದ್ರು.
ದಬಾಕಂಡ್ ಬಿದ್ಬಿಟ್ರೆ ಅದು. ಹಾ, ಸಾಕು.
ಇನ್ನು ಬಿಸಿಲು ಕೂಡ ಅಷ್ಟೇನು ಇರಲಿಲ್ಲ. ಸೊ 2-3 ದಿನದಿಂದ ಖಾರದ ಪುಡಿ ಸಾಮಾನುಗಳನ್ನ ಒಣಗಿಸ್ತಾನೆ ಇದ್ದೀವಿ. ಬಟ್ ಆದರೂ ಅವು ಕಂಪ್ಲೀಟಾಗಿ ಒಣಗಿರಲಿಲ್ಲ. ಸೊ ಇವತ್ತು 4th day ಆಗಿತ್ತು.
ನೋಡ ನೋಡ ಇಲ್ಲ ಇಲ್ಲ, ಕಲ್ಲು ಕಲ್ಲು ಇಲ್ಲ, ಕಲ್ಲು ಅಡಿಕೆ ಅಡಿಕೆ.
ಹೇಗೋ ಸ್ವಲ್ಪ ಒಣಕೊಂಡ್ರೆ ಸಾಕು, ಅದನ್ನ ಹುರಿದ್ಬಿಟ್ಟು ಖಾರದ ಪುಡಿ ಮಾಡಿಸೋಣ ಅಂತ ನಾನು, ನಮ್ಮ ಅತ್ತೆ, ನಮ್ಮ ಅಕ್ಕ ಎಲ್ಲ ಸೇರಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ.
ಗೈಸ್, ಎಷ್ಟು ಸಾಮಾನು ಬೇಕು ಖಾರದ ಪುಡಿ ಮಾಡ್ಕೋತೀವಿ ಅಂದ್ರೆ ಮಿನಿಮಮ್ ಅಂದ್ರೆ ಒಂದ್ ವರ್ಷಕ್ಕಾಗೋಷ್ಟು ನಾವು ಮಾಡ್ಕೊಳ್ತೀವಿ. ಯಾವ್ಯಾವ ಸಾಮಾನು ಎಷ್ಟೆಷ್ಟು ತಗೊಂಡಿದೀವಿ ಅಂತ ನನಗೆ ಮೆಷರ್ಮೆಂಟ್ ಸಮೇತ ಹೇಳ್ತೀನಿ. ಅಂಡ್ ನಾವು ಇದನ್ನ ಒಂದ್ 5-6 ದಿನದಷ್ಟು ಕಾಲ ಕಂಪ್ಲೀಟ್ ಆಗಿ ಬಿಸಿಲಲ್ಲಿ ಒಣಗಿಸಿ ಇವಾಗ ಮಿಲ್ ಮಾಡ್ಸೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀವಿ. ತೋರಿಸ್ತೀನಿ ಬನ್ನಿ ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕ್ಬೇಕು. ಅದು ಎಷ್ಟಾಯ್ತು ಇದಮ್ಮ? 1 kg Byadgi ಮೆಣಸಿನ್ಕಾಯಾ?
ಬೇಳೆ ಸಾರು ಪುಡಿಗೆ 2 kg.
ಇರಿ ಅಮ್ಮ. Guys, 2 kg ಖಾರದ ಪುಡಿಗೆ ಏನೇನ್ ಸಾಮಾನ್ ಬೇಕು ಅಂತ ಈಗ ಹೇಳ್ತಾರೆ ನಮ್ಮಮ್ಮ. ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ if in case ಯಾರಿಗಾದ್ರೂ ನೀಡಿದ್ರೆ.
2 kg ಕೊತ್ತಂಬರಿ, 2 kg ಖಾರದ ಮೆಣಸಿನ್ಕಾಯಿ, 1 kg Byadgi ಮೆಣಸಿನ್ಕಾಯಿ.
ಹಾ. ಹಾ.
ಬೇಳೆ ಸಾರು ಪುಡಿಗೆ ಅರ್ಧ kg ಉದ್ದಿನ ಬೇಳೆ, ಅರ್ಧ kg ಉದ್ದಿನ ಬೇಳೆ, ಅರ್ಧ kg ಮೆಂತ್ಯ, ಅದ್ರಲ್ಲಿ ಒಂದು ಸ್ವಲ್ಪ ಕಡಿಮೆ ಹಾಕತ್ತೀವಿ.
1 kg ಇದು. ಹಾ.
ಬೇಳೆ ಅರ್ಧ kg ಬೇಳೆ, ಅರ್ಧ kg ಹೆಸ್ರು ಕಾಳು, ಅರ್ಧ kg ಸಾಸಿವೆ, ಸ್ವಲ್ಪ 150 ಗ್ರಾಮ್ ಅರಿಶಿನ,
ಅರ್ಶಿನದ ಕೊಂಬು.
ಮೆಣಸಿನ್ಕಾಯಿ, ಮೆಣಸಿನಾಳು ಅರ್ಧ kg ಮೆಣಸಿನಾಳು, ಅರ್ಧ kg ಜೀರಿಗೆ ಕಾಲು 1 kg ಕಡಲೆ, 2 kg.
ಇದು ಖಾರದ ಮೆಣಸಿನ್ಕಾಯಿ ಎಷ್ಟು?
2 kg ಖಾರದ ಮೆಣಸಿನ್ಕಾಯಿ, 1 kg ಕಡಲೆಕಾಳು.
ಹಾ, 2 kg.
ಚೆನ್ನಾಗಿ 2 ದಿವಸ 3 ದಿವಸ ಮೆಣಸಿನ್ಕಾಯಿ ಒಣಗಬೇಕು ಬೇರೆ ಚೆನ್ನಾಗಿ. 2 ದಿವಸ ಎಲ್ಲ ಸಾಮಾನು ಒಣಗಬೇಕು.
ಇದೇನಕ್ಕೂ ಯೂಸ್ ಆಗಲ್ವಾ ಇದು?
ಚೆನ್ನಾಗಿ ಒಣಗಿದ್ರೆ ಚೆನ್ನಾಗಿ ಪುಡಿ ಬರ್ತದೆ, ಖಾರದ ಪುಡಿ ಚೆನ್ನಾಗಿ ಆಯ್ತದೆ.
ಇದೇ ಆರ್ಗ್ಯಾನು.
ಇದಾಗ ಮಿಲ್ ಮಾಡಿಸ್ಕೊಬಂದ್ರೆ ಚೆನ್ನಾಗಿ ಆರಿಸ್ಬೇಕು. ಅಲ್ಲ ಆರಿಸ್ದೆ ಹೋದರೆ ಇದಾಗೋಯ್ತದೆ, ಮುಗುಲ್ ಬರ್ತದೆ. ಚೆನ್ನಾಗಿ ಆರಿಸ್ಬೇಕು ಮಿಲ್ ಮಾಡಿಸ್ಕೊಬಂದು.
ನಿಜ ಗೈಸ್, ನಾವು ಖಾರದ ಪುಡಿನ ಹೇಗೆ ಒಣಗಿಸಿ ಮಾಡಿಸ್ತೀವೋ ಅಷ್ಟೇ ಕಂಪ್ಲೀಟಾಗಿ ಅದನ್ನು ನುಣ್ಣಗೆ ರುಬ್ಬಿಸ್ಕೊಂಡು ಬಂದು ಆರೋದಕ್ಕೆ ಬಿಡಬೇಕು. ಇಲ್ಲಾಂದರೆ ನಾವು ಮಾಡಿಸಿರೋ ಅಷ್ಟು ಖಾರದ ಪುಡಿ ಎಲ್ಲ ಹಾಳಾಗ್ಬಿಡುತ್ತೆ, ಗಂಟು ಗಂಟು ರೀತಿ ಆಗ್ಬಿಡುತ್ತೆ.
ಏನ್ ಇಲ್ವೇ ಇಲ್ಲ ಚೀಲದಲ್ಲಿ.
ಎಲ್ಲಿ ಲೈಟ್ ಮೆಣಸಿನ್ಕಾಯಿ ತಗೊಂಡು ಹೋಗ್ತಾರ.
ಬೇಡ ಬೇಡ ಬೇಡ, ಚೆನ್ನಾಗಿಲ್ಲ. ಅಲ್ಲಿ ಯಾಕೆ ಸುಮ್ಮನೆ ಮನೆ ಒಳಗೆ ಆಟ ಆಡೋದು ಬಿಡ್ತದೆ ಅಲ್ಲಿ ಯಾಕೆ.
ಪುನರ್ವಿ ಇಲ್ಲೇ ಇಡ್ಬೇಕು, ಒಳಗ್ ತಗೊಂಡ್ ಹೋಗಂಗಿಲ್ಲ ಅದು.
ಇಲ್ಲಿಗೆ ತಗೊಂಬನ್ನಿ, ಇಲ್ಲಿಗೆ ಇಲ್ಲಿಗೆ ತಗೊಂಡ್ ಅಜ್ಜಿ ಕೈಗೆ. ನೋಡಿ, ಈಗ ಅಜ್ಜಿಗೆ ಹೆಲ್ಪ್ ಮಾಡ್ತಾರ ಅಂತ. ತಗೊಂಬನ್ನಿ. ಎತ್ಕೊಂಬನ್ರ ಅದನ್ನ.
ನಮ್ಮ ಮಕ್ಕಳೆಲ್ಲ ನಾವು ಹೆಲ್ಪ್ ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ
ನೋಡಿ, ಇದೇ ಹೆಲ್ಪ್ ಮಾಡ್ತಾರೆ.
ಒಂದ್ ಕಡೆ ಒಂದ್ ಸೈಡ್ ಮಾಡ್ಬಿಡಿ ಅಕ್ಕ, ಒಂದ್ ಸೈಡ್ಗೆ.
ಅಂತ ಒಬ್ರಿಗೊಬ್ರು ಕಾಂಪಿಟೇಷನಲ್ಲಿ ಸಾಮಾನೆಲ್ಲ ತಂದು ತಂದು ಕೊಡ್ತಾಯಿದ್ರು.
ಹಾ,
ಆ್ಯಂಡ್ ನಮ್ಮ ಮನೆಯವ್ರು ಕೂಡ ಅವತ್ತು ಫ್ರೀಯಾಗಿದ್ದರು. ಸೊ ಅವರು ಕೂಡ ಮಕ್ಕಳ ಜೊತೆ ಸೇರಿಕೊಂಡು ಆಟ ಆಡ್ತಾಯಿದ್ರು. ಎಲ್ಲ ಸಾಮಾನನ್ನು ನೋಡಿ ಯಾವ ರೀತಿ ತೊಗೊಂಬರ್ತಾ ಇದ್ದಾರೆ.
ಏನದು?
ಇವ ಸೋಸೆ ಹಾಕಿಲ್ಲ ಇವ, ಕೆಳಕಂಡೋಗಿದ್ರು ಅಂತ ಹಾಕಿದ್ರು.
ಮೆಣಸಿನ್ಕಾಯಿ ಎತ್ಕೊಂಬನ್ನಿ.
ನೋಡ್ಬಿಟ್ಟು ಇದ್ರ ಮೇಲೆ ನೋಡ್ಬಿಟ್ಟು ಹಾಕ್ಬಾರ್ದು ಮೆಣಸಿನ್ಕಾಯಿ.
ಬರ್ತಾರ ಆಮೇಲೆ ಫೋನ್ ತಗೊಂಡು.
ಹೇಳ್ಬೇಕು ಇವ್ರು ಸಾಮಾನ್ಯವಾದ ಮಕ್ಳಲ್ಲ, ಎಕ್ಸ್ಟ್ರಾಡಿನರಿ ಅಂತ.
ಇದ್ರಲ್ಲಿ ಮಾತ್ರ ಎಕ್ಸ್ಟ್ರಾಡಿನರಿ, ಬೇರೆ ತರ ಎಕ್ಸ್ಟ್ರಾಡಿನರಿ ಇಲ್ಲ.
ಹ್ಮ್.
ಇದ್ರಲ್ಲಿ ಕೆಲಸ ಮಾಡೋದು.
ಹಾ
ಹಾಯ್ ಫ್ರೆಂಡ್ಸ್, ಗದ್ದೆಗೆ ಹೋಗ್ತೀವಿ, ಗದ್ದೆಗೆ ಹೋಗ್ತೀವಿ.
ಹಾ ಹಾ.
ತೋರಿಸ್ತಾರೆ, ಎಲ್ಲ ತೋರಿಸ್ತಾರೆ, ಎಲ್ಲ ತೋರಿಸ್ತಾರೆ.
ಪುನರ್ವಿ ಪುನರ್ವಿ ತಗತಾಳೆ.
ಅಜ್ಜಿ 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 ಅತ್ತೆ ಎಲ್ಲ, ಅಜ್ಜಿ ಅತ್ತೆ ಎಲ್ಲ ತೋರಿಸ್ತಾರೆ, ತೋರಿಸ್ತಾರೆ.
ಹ್ಮ್
ಅದ್ನೇ ಈ ಗದ್ದೆಗೆ ಹೋಗ್ತೀವಿ 4 ಗಂಟೆ, ಗದ್ದೆಗೆ ಹೋಗಿ 4 ಗಂಟೆ ಗದ್ದೆಗೆ ಹೋಗ್ತೀವಿ ಈಗ.
ಹ್ಮ್.
ಅಷ್ಟೇ ಅಂತ.
ಅದಕ್ಕೆ
ಅಲ್ಲಿ ಹೋಗ್ಬಿಟ್ಟು ಮೊಟ್ಟೆ ಹೊಡ್ಬಿಟ್ಟು ಆಮ್ಲೆಟ್ ಮಾಡ್ಕೊಂಡು ತಿನ್ಕೊಬರ್ತೀವಿ.
ಆಮೇಲೆ.
ಹೇಳು ಹಂಗಂತ.
ಮತ್ತೆ ಹೋಗಿ ಹೋಗಿ ಆಮ್ಲೆಟ್
ಹಾ.
ಪುನರ್ವಿ ನೀನ್ ಹೇಳು ಹಾಯ್ ಹಲೋ.
ಇನ್ನು ನಮ್ಮ ಗದ್ದೆನಲ್ಲಿ ನಾವು 1 ಎಕರೆಗೆ ಕಬ್ಬು ಭತ್ತ ಹಾಕಿದ್ದೀವಿ. ಹಾಗೆ ಪಕ್ಕದಲ್ಲಿರೋ 1 ಎಕರೆಗೆ ಬಾಳೆಯನ್ನು ಹಾಕಿದ್ದೀವಿ. ಈ ವರ್ಷ ಹಾಕಿರುವಂಥದ್ದು ಇದು ತುಂಬಾ ಚೆನ್ನಾಗಿ ಬಂದಿತ್ತು ಬಾಳೆ. ನಾನು ಪುಟ್ಟ ಪುಟ್ಟ ಗಿಡ ಇದ್ದಾಗ ನೋಡಿದ್ದೆ, ಬಟ್ ಈಗ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಅಷ್ಟಾಗಿದೆ. ಸೊ 2 ಮಂತ್ಸಿಗೆ ಇಷ್ಟುದ್ದ ಬಂದಿದ್ದಾವೆ ಎಲ್ಲ ಗಿಡಗಳು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ ವ್ಯೂ. ಇನ್ನು ಗದ್ದೆ ಎಲ್ಲ ಮುಗಿಸ್ಕೊಂಡು ನೈಟು ಮನೆಗೆ ರಿಟರ್ನ್ ಆದ್ವಿ. ರಿಟರ್ನ್ ಆಗೋ ಅಷ್ಟರಲ್ಲಿ ಒಂದು 6, 6:30 ಆಗಿತ್ತು. ಅದಾದಮೇಲೆ ನಾನು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಆಗಲಿಲ್ಲ. ನಮ್ಮ ಮಕ್ಳ ಜೊತೆ ಆಟ ಆಡಿಕೊಂಡು ಕೆಲಸ ಮಾಡೋದೇ ಆಗೋಯಿತು. ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ಸೊ ಇದಾಗಿತ್ತು ನಮ್ಮ ಹಳ್ಳಿಯ ವ್ಲಾಗ್. ಸೊ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಹಳ್ಳಿ ಲೈಫು ತುಂಬಾ ಚೆಂದ, ನನಗಂತೂ ತುಂಬ ಇಷ್ಟ. ಆ್ಯಂಡ್ ಅಲ್ಲಿ ಡೈಲಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು ಆ್ಯಂಡ್ ಎಲ್ಲ ಕೆಲಸಗಳು ಅಷ್ಟೇ ಮನಸ್ಫೂರ್ತಿಯಾಗಿ ಮಾಡ್ಬೋದು. ಈ ಸಿಟಿನಲ್ಲಿ ಅಂದರೆ ಎಲ್ಲದಕ್ಕೂ ರಿಸ್ಟ್ರಿಕ್ಟೆಡು, ಅಕ್ಕಪಕ್ಕ ಇರೋರೇ ನಮಗೆ ಸಪೋರ್ಟ್ ಮಾಡಲ್ಲ, ಆ ರೀತಿ ಇರುತ್ತೆ. ಸೊ ಹಳ್ಳಿನಲ್ಲಿ ವಾತಾವರಣ ಆ ರೀತಿ ಇರೋದಿಲ್ಲ, ಎಲ್ಲರೂ ಮಿಂಗಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ ವಾತಾವರಣ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ಸ್ ಮಾಡಿ. And don't forget to subscribe.